Sir ಹೇಳಿ, ಈಗ ಐದು ಬಾರಿ ಅಧ್ಯಕ್ಷರಾಗಿ ಆರು ಬಾರಿ ನಿರ್ದೇಶಕರಾಗಿ ವಾಣಿಶ್ರೀ ವಿಶ್ವನಾಥ್ ಅವರು ಆಯ್ಕೆ ಆಗಿದ್ದಾರೆ. ಎಲ್ಲ ಒಂದು ಕಡೆ ಹೆಣ್ಣು ಹುಲಿ ಅಂತಲೇ ಹೇಳಬಹುದು. ಏನು ಹೇಳ್ತೀರಿ ಸಂದರ್ಭದಲ್ಲಿ?
ಸರ್, ನಾನು ಮೊದಲನೇದಾಗಿ ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ನೆಚ್ಚಿನ ನಾಯಕಿ, ನಮ್ಮ ರೈತರ ಸೇವಾ ಸಹಕಾರ ಸಂಘದ ಯಶಸ್ವಿ ಅಧ್ಯಕ್ಷರು ಶ್ರೀಮತಿ ವಾಣಿಶ್ರೀ ವಿಶ್ವನಾಥ್ರವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ರೈತರ ಸೇವಾ ಸಹಕಾರ ಸಂಘದ ಎಲ್ಲ ನಿರ್ದೇಶಕರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ನಮ್ಮ ಸಂಸ್ಥೆಯಲ್ಲಿ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ರವರ ಸೇವೆಯನ್ನು ಗುರುತಿಸಿ ಜನ ಇವತ್ತು ಈ ಬಾರಿ ಎಲ್ಲ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದರು. ಆ ಒಂದು ನಿಟ್ಟಿನಲ್ಲಿ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ರವರನ್ನು ಕೂಡ ನಾವು ಐದನೇ ಬಾರಿಗೆ ನಾವು ನಮ್ಮ ಸಂಘಕ್ಕೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೀವಿ. ಅವರ ಇಲ್ಲಿನ ಕಾರ್ಯವೈಖರಿ ಮೆಚ್ಚಿ ಜನ ಕಾಂಗ್ರೆಸ್ನವರು ಇರ್ಬೋದು, ಜೆ ಡಿ ಎಸ್ ಅವರು ಇರ್ಬೋದು, ಎಲ್ಲ ಪಕ್ಷದವರು ಕೂಡ ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಿದ್ದೇನೆ.
ಸರ್, ಈಗ ಹೆದರಿಸಿ ಬೆದರಿಸಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ವಾಪಸ್ ತಗೊಂಡ್ರು ಅಂತಕ್ಕಂಥದ್ದು ಒಂದು. ಎರಡನೇದು, ಉಪಾಧ್ಯಕ್ಷರನ್ನು ಯಾಕೆ ನೇಮಕ ಮಾಡಲ್ಲ ನೀವು, ಬೇರೆಯವ್ರಿಗೆ ಅವಕಾಶ ಬೇಡವಾ ಅಂತಕ್ಕಂಥದ್ದು ವಿರೋಧ ಪಕ್ಷದವರ ಪ್ರಶ್ನೆ.
ಸರ್, ಈಗ ನಾನು ಮೊದಲನೇದಾಗಿ ಎದುರಿಸಿ ಬೆದರಿಸಿ ಅಂತ ಅಂತ ಹೇಳಿದ್ರಲ್ಲ, ಅದಕ್ಕೆ ಉತ್ತರ ಕೊಡ್ತೀನಿ. ಹೆದರಿಕೆ ಬೆದರಿಕೆ ಇವೆಲ್ಲ ಇರುವಂಥದ್ದು ಕಾಂಗ್ರೆಸ್ ಪಕ್ಷದ ಸಂಸ್ಕೃತಿ. ನಮ್ಮ ಬಿ ಜೆ ಪಿಯಲ್ಲಿ ಎಲ್ಲರನ್ನೂ ಕೂಡ ಶಾಂತಿಯುತವಾಗಿ, ಸಮತೋಲನವಾಗಿ ನಾವು ಎಲ್ಲರ ಸ ಜೊತೆಯಲ್ಲಿ ನಾವು ಅಧಿಕಾರವನ್ನು ಹಂಚಿಕೊಂಡು ನಾವು ಅಧಿಕಾರ ಮಾಡುವಂಥ ಪಕ್ಷ ನಮ್ಮ ಬಿ ಜೆ ಪಿದು. ಮಾನ್ಯ ಲಾವಣ್ಯ ನರಸಿಂಹಮೂರ್ತಿಯವರು ಹೆದರಿಕೆ ಬೆದರಿಸಿ ಬೆದರಿಸಿ ಅವ್ರ ಮೇಲೆ ಧಮಕಿ ಹಾಕಿ ವಾಪಸ್ ತಗೊಂಡ್ರು ಅಂತ ಹೇಳಿದ್ರು. ಯಾರು ನಾಲ್ಕು ಜನ ನಮ್ಮ ಸಂಘದ ಮೇಲೆ ಸಂಘದ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ರು, ಅವರು ಒಬ್ಬೊಬ್ಬರು ಕೂಡ ನಮ್ಮ ಬ್ಯಾಂಕಿಗೆ ಖುದ್ದಾಗಿ ಬಂದು ಸ್ವಯಂ ಪ್ರೇರಿತವಾಗಿ ಸಂಸ್ಥೆ ತುಂಬ ಚೆನ್ನಾಗಿ ನಡೀತಾ ಇದೆ, ಇಂಥ ಒಂದು ಸಂಸ್ಥೆಗೆ ನಾವು ಚುನಾವಣೆ ಎದುರಾದರೆ ನಮಗೂ ಎಲ್ಲೋ ಒಂದು ಕಡೆ ಕೆಟ್ಟ ಹೆಸರು, ಸಂಸ್ಥೆಗೂ ಕೆಟ್ಟ ಹೆಸರು, ಮತ್ತು ಸಂಸ್ಥೆಯ ಹಣ ಪೋಲಾಗುತ್ತೆ ಅಂತೇಳಿ ಸ್ವಯಂ ಪ್ರೇರಿತವಾಗಿ ತುಂಬ ಸಂತೋಷದಿಂದ ಅವರು ನಾಮಪತ್ರವನ್ನು ವಾಪಸ್ ಪಡ್ಕೊಂಡ್ರು. ಇವತ್ತು ಇವರು ಆರೋಪ ಮಾಡ್ತಾ ಇದ್ದಾರೆ, ಯಾವುದೇ ಒಬ್ಬ ನಾಮಪತ್ರವನ್ನು ಹಿಂಪಡ್ಕೊಂಡಂಥ ಒಬ್ಬ ನಾಮಪತ್ರನೇ ಸಲ್ಲಿಸ್ತಾ ಇಲ್ಲ. ನಮಗೆ ವಾಣಿಶ್ರೀ ವಿಶ್ವನಾಥ್ರವರು ಎಷ್ಟು ಮುಖ್ಯನೋ ಇನ್ನು ಉಳಿದ ಹನ್ನೊಂದು ಜನ ನಿರ್ದೇಶಕರು ಕೂಡ ಅಷ್ಟೇ ಮುಖ್ಯ. ಎಲ್ಲರೂ ಕೂಡ ಅಧಿಕಾರವನ್ನು ಸಮಾನಾಂತರವಾಗಿ ಸಮಾನವಾಗಿ ನಾವೆಲ್ಲರೂ ಕೂಡ ಅಲ್ಲಿ ನಮ್ಮ ಆಡಳಿತದಲ್ಲಿ ನಾವು ನಡೆಸ್ತಾ ಇದ್ದೀವಿ. ನಾವು ಒಂದು ಸಭೆ ನಡೆದ್ರೆ ಆ ಸಭೆಯಲ್ಲಿ ವಾಣಿಶ್ರೀ ವಿಶ್ವನಾಥ್ರವರು ಏನಾದರೂ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ. ಎಲ್ಲ ಬ್ರಾಂಚ್ಗಳ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ, ತೀರ್ಮಾನಗಳನ್ನು ತೆಗೆದುಕೊಳ್ಳೋದಕ್ಕೆ ಎಲ್ರಿಗೂ ಕೂಡ ಒಂದೊಂದು ಬ್ರಾಂಚನ್ನು ವಿಂಗಡಿಸಿ ಆ ಬ್ರಾಂಚ್ ಉಸ್ತುವಾರಿಗಳನ್ನು ಒಬ್ಬೊಬ್ಬ ನಿರ್ದೇಶಕರಿಗೆ ಕೊಟ್ಟಿದ್ದಾಗ ನಮ್ಮ ಸಂಸ್ಥೆಗೆ ಉಪಾಧ್ಯಕ್ಷರ ಅವಶ್ಯಕತೆ ಇಲ್ಲ ಅಂತೇಳಿ ನಾವೇ ಎಲ್ಲ ನಿರ್ದೇಶಕರು ಕೂಡ ತೀರ್ಮಾನ ಮಾಡಿ ಉಪಾಧ್ಯಕ್ಷರನ್ನು ನಾವು ಆಯ್ಕೆ ಮಾಡಲಿಲ್ಲ ಹೊರತು ಇದರಲ್ಲಿ ಶಾಸಕರ ಹಸ್ತಕ್ಷೇಪ ಆಗಲಿ, ನಮ್ಮ ಅಧ್ಯಕ್ಷರ ಹಸ್ತಕ್ಷೇಪ ಆಗಲಿ, ನಮ್ಮ ಭಾರತೀಯ ಜನತಾ ಪಕ್ಷದ ಹಸ್ತಕ್ಷೇಪ ಆಗಲಿ ಇಲ್ಲ. ಎಲ್ಲ ನಿರ್ದೇಶಕರ ತೀರ್ಮಾನದಂತೆ ನಾವು ಉಪಾಧ್ಯಕ್ಷರಿಗೆ ಯಾರೂ ಕೂಡ ಆಸಕ್ತಿ ಇಲ್ಲ. ಆ ಒಂದು ಕಾರಣದಿಂದ ನಾವು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿಕೊಳ್ಳಿಲ್ಲ.
ಸೊ ಎಲ್ಲದಕ್ಕೂ ಇದು ಎಲ್ಲರಿಗೂ ಇದಕ್ಕೆ ಒಮ್ಮತ ಇದೆ.
ಎಲ್ರಿಗೂ, ಉಳಿದ ಹನ್ನೊಂದು ಜನ ನಿರ್ದೇಶಕರಿಗೂ ಕೂಡ ಒಮ್ಮತ ಇದೆ.
ಹ್ಞೂ.